ಸ್ವಾಮಿ ವಿವೇಕಾನಂದರನ್ನು ಚಿಕಾಗೋಗೆ ಕಳಿಸೋದಕ್ಕೆ ಸಹಕಾರಿಯಾದಂಥ ಅಳಸಿಂಗ ಪೆರುಮಾಳ್ ಅವರ ಬಗ್ಗೆ ಇವತ್ತು ಪುಸ್ತಕ ಕೂಡ ಬಿಡುಗಡೆ ಆಗಿದೆ. ಇದು ನಮ್ಮ ದೇಶ ಹೆಮ್ಮೆ ಪಡುವಂಥ ವಿಷಯ. ಇವತ್ತು ವಿವೇಕಾನಂದರು ಚಿಕಾಗೋಗೆ ಹೋಗೋದ್ರಿಂದನೇ ಹಿಂದೂ ಧರ್ಮದ ಪ್ರತಿಷ್ಠಾಪನೆ ವಿಶ್ವದಾದ್ಯಂತ ಆಗಿದ್ದಂಥವ್ರದ್ದು. ಹೀಗೆ ಆ ಒಂದು ಪುಸ್ತಕದ ಹಿನ್ನೆಲೆಯಲ್ಲಿ ಕೂಡ ಇವತ್ತು ಸ್ವಾಮೀಜಿಗಳು ನಮ್ಮ ಜೊತೆಗೆ ಅಭಿಪ್ರಾಯವನ್ನು ಹಂಚ್ಕೊಳ್ತಾರೆ.
ಅಳಸಿಂಗ ಪೆರುಮಾಳ್ ಮೂಲತಃ ಕರ್ನಾಟಕದ ಚಿಕ್ಕಮಗಳೂರಿನವರು, ಕನ್ನಡಿಗರು. ಸ್ವಾಮಿ ವಿವೇಕಾನಂದರು ಭಾರತದಾದ್ಯಂತ ಪರಿವ್ರಾಜಕರಾಗಿ ಸಂಚರಿಸ್ತಾ ಇದ್ದಾಗ ಕಾರ್ಯನಿಮಿತ್ತ ನೌಕರಿಗಾಗಿ ಮದ್ರಾಸ್ ನಗರಕ್ಕೆ ವಲಸೆ ಹೋಗಿದ್ದಂತಹ ಅಳಸಿಂಗ ಪೆರುಮಾಳರ ತಂದೆ ಅಲ್ಲಿ ತಮ್ಮ ಸಂಸಾರವನ್ನು ಹೂಡ್ತಾರೆ. ಆ ಸಂದರ್ಭದಲ್ಲಿ ವಿವೇಕಾನಂದರನ್ನ ಭೇಟಿಯಾದಂತಹ ಪ್ರಮುಖ ವ್ಯಕ್ತಿಗಳಲ್ಲಿ ಅಳಸಿಂಗರು ಒಬ್ಬರು. ವಿವೇಕಾನಂದರ ಭವ್ಯ ವ್ಯಕ್ತಿತ್ವದಿಂದ ಆಕರ್ಷಿತರಾದರು. ಅವರ ಜೀವನದ ಉದ್ದೇಶಗಳಲ್ಲಿ ಅವರಿಗೆ ತುಂಬ ಗೌರವ ಬಂತು ಮತ್ತು ಅದರ ತುರ್ತು ಅಗತ್ಯತೆ ಮನವರಿಕೆ ಆಯಿತು. ವಿವೇಕಾನಂದರು ಅಮೇರಿಕಕ್ಕೆ ಹೋಗೋದಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದ್ದಂತಹ ಹಣದ ಸಹಾಯವನ್ನು ಕೂಡ ಹಗಲು ರಾತ್ರಿ ಏನಿದೆ ಒಂದು ವಾರ ಓಡಾಡಿ ಅವರು ಸಂಗ್ರಹಿಸಿಕೊಟ್ರು. ವಿವೇಕಾನಂದರು ತಮ್ಮ ಬದುಕಿನಲ್ಲಿ ಬದುಕಿ ಬದುಕಿನಲ್ಲಿ ಬರೆದಂತಹ ಒಂದು ಸಾವಿರಕ್ಕೂ ಹೆಚ್ಚು ಲಭ್ಯವಿರುವ ಪತ್ರಗಳಲ್ಲಿ ಸುಮಾರು ನಲವತ್ತು ಪತ್ರಗಳನ್ನು ಅಳಸಿಂಗರಿಗೆ ವಿವೇಕಾನಂದರು ಬರೆದದ್ದುಂಟು. ಅಳಸಿಂಗ ವಿವೇಕಾನಂದರಿಗೆ ಎಲ್ಲ ರೀತಿಯಲ್ಲೂ ಹೃದಯಕ್ಕೆ ಹತ್ತಿರವಾದ ಆತ್ಮಬಂಧುವಾಗಿದ್ದರು. ಅವರ ಸಹಾಯ ವಿವೇಕಾನಂದರ ಪ್ರಸ್ತುತತೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಪರಿಚಯ ಮಾಡಿಕೊಡುತ್ತೆ. ಎಲ್ಲಿಯವರೆಗೂ ವಿವೇಕಾನಂದರು ಈ ಪ್ರಪಂಚದಲ್ಲಿ ಜನಮನದಲ್ಲಿ ಗೌರವಪೂರ್ವಕವಾಗಿ ಬದುಕಿರ್ತಾರೋ ಅಳಸಿಂಗರು ಅಷ್ಟೇ ಸ್ಮರಣೀಯವಾಗಿ ಜೊತೆ ಜೊತೆಗೆ ಅವರು ನೆನಪಾಗ್ತಾರೆ.